Hi, hello, ನಮಸ್ತೆ Karnataka, welcome back to my channel. ಹೊಸ ಹೊಸ ವ್ಲಾಗಿಗೆ ಸ್ವಾಗತ. ಇವತ್ತು ಒಂದು ರೈಡ್ ಹೋಗ್ತಾ ಇದ್ದೀವಿ. ಸೊ ಅದೊಂದು ಶಾರ್ಟ್ ರೈಡ್, ಅಂದರೆ ಶಾರ್ಟ್ ರೈಡ್ ಅಂದರೆ ಒನ್ ಡೇ ಫುಲ್ ರೈಡ್ ಇರುತ್ತೆ. ಹೋಗೋದು, the next ವಾಪಸ್ ಬರೋದು. ಸೊ ಎಲ್ಲಿ ಹೋಗ್ತಾ ಇದ್ದೀವಿ, ಯಾರ್ಯಾರು ಬರ್ತಿದ್ದಾರೆ ಅದನ್ನೆಲ್ಲ ಮುಂದೆ ಹೇಳ್ತೀನಿ. ಸೊ ಮೀಟಪ್ ಪಾಯಿಂಟ್ ಇರೋದು ದೇವನಹಳ್ಳಿ ಟೋಲು. ಸೊ ಅಲ್ಲಿ ಬರೋಕ್ಕೆ ಹೇಳಿದ್ದಾರೆ. ಇವಾಗ ಟೈಮ್ ಬಂದುಬಿಟ್ಟು ಫೋರ್ ಫಿಫ್ಟೀನು. ಸಿಕ್ಕಾಪಟ್ಟೆ ಚಳಿ ಇದೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚಳಿ ಇದೆ. ಸೊ ಮಿಕ್ದವರೆಲ್ಲ ಡೈರೆಕ್ಟಾಗಿ ಟೋಲ್ ಹತ್ರನೇ ಬರ್ತಾರೆ. ಸೊ ನಾನು ಇಲ್ಲಿಂದ ಡೈರೆಕ್ಟಾಗಿ ಟೋಲ್ ಹತ್ರ ಹೋಗಿ ಸಿಗ್ತೀನಿ. ಸೊ ಯಾರ್ಯಾರು ಬರ್ತಿದ್ದಾರೆ ಅಂತ ಎಲ್ಲ ನಾನು ನಿಮಗೆ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ, ಓಕೆನಾ? ಬನ್ನಿ. ಆ್ಯಕ್ಚುಲಿ ನಾನು ರೀಚ್ ಆದೆ ಮೀಟಪ್ ಪಾಯಿಂಟಿಗೆ. ಸೊ ನಮ್ಮ ಮನೆಯಿಂದ ಏನೊಂದು ಟೆನ್ ಮಿನಿಟ್ಸ್ ಡ್ರೈವ್ ಅಷ್ಟೇ. ಸೊ ನಾನು ಬಂದು ರೀಚ್ ಆಗಿದ್ದೀನಿ. ಅವ್ರು ಬ ಮಿಕ್ದವರೆಲ್ಲ ಬರಬೇಕು. ಸೊ ಅವ್ರು ಬರಲಿ ಅಂತ ಕಾಯ್ತಾ ಇದ್ದೀನಿ. ಸೊ ಅವ್ರು ಬಂದಮೇಲೆ ಹೊರಡ್ತಾರೆ. ಅದೇ ಆ್ಯಕ್ಚುಲಿ ಎಲ್ಲರೂ ಬಂದರು, ಸ್ಕ್ವಾಡ್ ಬಂದಿದೆ. ಸೊ ನಾವೆಷ್ಟು ಜನ ಹೋಗ್ತಿರೋದು ಅಂದರೆ ನಾಲ್ಕು ಜನ. ಸೊ ಒಂದು squad. So two different bikes, ಅಂದರೆ ಮೂರು ಹಿಮಾಲಯನ್ನು, ಅದು ಇದು ಇದು ಆ್ಯಂಡ್ ಒನ್ ಇನ್ ಒಂದು ಇಂಟರ್ಸೆಪ್ಟರು. ಸೊ ನಾಲ್ಕು ಜನ, ಫೋರ್ ಡಿಫ್ರೆಂಟ್ ಬೈಕ್ಸ್. ಸೊ ಎಲ್ಲಿ ಹೋಗ್ತಿರೋದು ಅಂತ ಹೇಳ್ತೀನಿ ಮುಂದೆ. ಸೊ ಆಲ್ರೆಡಿ ನಾವು ದೇವನಹಳ್ಳಿನ ಸರ್ಪಾಸ್ ಮಾಡಿದ್ವಿ. ಖಾಲಿ ಇದೆಯಲ್ವಾ, ಬೆಳಗ್ಗೆ ಬೆಳಗ್ಗೆ ಹೊಡ್ಕೊಂಡ್ಬಿಡೋಣ ಅಂತ ಪ್ಲ್ಯಾನ್ ಇದೆ.
ನಾವಿವಾಗ ಕಿಯಾ ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟ್ ಹತ್ರ ಬರ್ತಾ ಇದ್ವಿ. ಸೊ ಇವ್ರೇನು ಮಾಡ್ತಾರೆ ಅಂದರೆ, ಯೂಶಲಿ ಫಿಫ್ಟಿ ಕಿಲೋಮೀಟರ್ಸ್ ದೂರ ಇದ್ದಾಗಿಂದನೇ ಇವರೊಂದು ಬೋರ್ಡ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಫಸ್ಟು ಫಿಫ್ಟಿ ಕಿಲೋಮೀಟರ್ಸ್ಗೊಂದು, the next forty ಕಿಲೋಮೀಟರ್ಸ್ಗೊಂದು, the next thirty ಕಿಲೋಮೀಟರ್ಸ್ಗೊಂದು, the next twenty ಕಿಲೋಮೀಟರ್ಸ್ಗೊಂದು, ಆಮೇಲೆ ಫೈವ್ ಕಿಲೋಮೀಟರ್ಸ್ ಇದ್ದಾಗ ಇವ್ರದ್ದೊಂದು ಬೋರ್ಡ್ನ ಹಾಕ್ತಾರೆ. ಸೊ ಟೆನ್ ಟೆನ್ ಕಿಲೋಮೀಟರ್ಸ್ಗೂ ಒಂದೊಂದು ಬೋರ್ಡ್ನ ಹಾಕ್ತಾರೆ. ಸೊ ನಾವಿವಾಗ most probably one or two kilometers far ಇದ್ದೀವಿ ಅಷ್ಟೇ. ಸೊ ನಾನು ನಿಮಗೆ ಕಿಯಾದು ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟ್ನ ತೋರಿಸ್ತೀನಿ. ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟ್ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿಂದನೇ ಇಡೀ ಇಂಡಿಯಾಗೆ ಕಿಯಾ ಕಾರ್ ಸಪ್ಲೈ ಆಗೋದು. ಸಿಕ್ಕಾಪಟ್ಟೆ ಉದ್ದ ಇದೆ ಈ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಯೂನಿಟು. ಆ್ಯಂಡ್ ಮಧ್ಯದಲ್ಲಿ ನಿಮಗೆ ಕಿಯಾ ಅಂತ ಒಂದು ನೇಮ್ ಬೋರ್ಡ್ ಕಾಣಿಸುತ್ತೆ. ಸೊ ಇದರಲ್ಲಿ ನಿಮಗೆ ಏನಿಲ್ಲ ಅಂದರೂ ಅಮ್ಮಮ್ಮ ಅಂದರೂ ಒಂದು ಕಿಲೋಮೀಟ್ರ್ ಉದ್ದ ಇದೆ ಸ್ನೇಹಿತರೆ ಇದು ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟು. ಸೊ ಇಲ್ಲಿಂದನೇ ನಮ್ಮ ಕಿಯಾ ಕಾರ್ಸ್ ಸಪ್ಲೈ ಆಗೋದು. ಸೊ ತೋರ್ಸೋಣ ಅಂದರೆ ಈ ಬಸ್ಸು ಲಾರಿ ಅಡ್ಡ ಬರ್ತಿದೆ. ಸೊ ಇವಾಗ ಟೈಮು ಐದು ಗಂಟೆ ಆಗಿದೆ. ಸೊ ಕತ್ಲಿದೆ. ಸೊ ಇವಾಗೂ ತೋರ್ಸೋಕ್ಕಾಗಲ್ಲ. ವಾಪಸ್ ಬರ್ಬೇಕಾದ್ರೆ ತೋರ್ಸೋಣ ಅಂದರೆ ವಾಪಸ್ ಬರ್ಬೇಕಾದ್ರೂ ನಮಗೆ ನೈಟ್ ಆಗಿರುತ್ತೆ. ಸೊ ಸೇಮ್ ಸಿನಾರಿಯೋನು ಸಿಗುತ್ತೆ ನಮಗೆ, ಸೇಮ್ ಈ ಥರ ಕತ್ಲು ಕತ್ಲಿರುತ್ತೆ. ಸೊ ಕರೆಕ್ಟಾಗಿ ತೋರ್ಸೋಕ್ಕೆ ಆಗ್ತಿಲ್ಲ. ಸೊ ನೇಕೆಡ್ I ನನಗೇನು ಕಾಣಿಸ್ತಿದೆ ಅಂದರೆ ಅಲ್ಲಲ್ಲೇ ಲಾರೀಸ್ ಎಲ್ಲ ಇದೆ. ಸೊ ಲೋಡ್ ಮಾಡ್ತಾರಲ್ಲ, ಸೊ ಅವ್ರದ್ದು ಲಾರೀಸು ಬೇ ಎಲ್ಲ ಇಲ್ಲೇ ಇದೆ. ಸೊ ಇದು ಒಂದು ಸಿಕ್ಕಾಪಟ್ಟೆ ಉದ್ದ ಇದೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟು. ಸೊ ಇದು ನಮ್ಮ ಥರ್ಡ್ ಟೋಲ್ ಆಗಿರುತ್ತೆ ಸ್ನೇಹಿತರೆ. ಸೊ ನಾನು ಮನೆ ಬಿಟ್ಟಾಗಿಂದ ಇದು ಮೂರನೇ toll. First Devanahalli toll, second A P border ಹತ್ರ ಒಂದು ಬರುತ್ತೆ, ಥರ್ಡು ಇದು. ಸೊ ಈ ಮೂರು ಟೋಲಲ್ಲೂ ಏನಂದರೆ ಸಿಕ್ಕಾಪಟ್ಟೆ ಟೋಲ್ ಅಮೌಂಟ್ ಜಾಸ್ತಿನೇ ಇದೆ. ಸೊ ಫಸ್ಟ್ ದೇವನಹಳ್ಳಿ ಟೋಲ್ ಬಂದ್ಬಿಟ್ಟು ಹಂಡ್ರೆಡ್ ರುಪೀಸ್ ಇದೆ, ಸೆಕೆಂಡು ಒನ್ ಒನ್ ಫೈವ್ ಇದೆ, ಥರ್ಡ್ ಈಗೇನು ಹೋಯ್ತಲ್ವ ಇದು ಒನ್ ಫಾರ್ಟಿ ಫೈವ್ ಇದೆ. ಸೊ ಏನಕ್ಕೆ ಜಾಸ್ತಿ ಹೇಳ್ತಾ ಇದ್ದೀನಿ ಅಂದರೆ ಎರಡೇ ಲೈನ್ ಸಿಗುತ್ತೆ ನಿಮಗೆ ನೋಡೋಕ್ಕೆ, ಗಾಡಿ ಓಡ್ಸೋಕ್ಕೆ ಎರಡೇ ಲೈನ್ ಸಿಗುತ್ತೆ. ಸೊ ಮೂರು ಲೈನ್ ಇದ್ದಿದ್ರೆ most probably one forty five can be a good amount ಅಂತ ಹೇಳ್ಬೋದಾಗಿತ್ತು. ಸೊ ಎರಡೇ ಲೈನ್ಗೆ ಒನ್ ಫಾರ್ಟಿ ಫೈವ್ it's ಜಾಸ್ತಿ ಅಂತ ಹೇಳ್ತೀನಿ. ಸೊ ನಾವು ಹೋಗ್ತಿರೋ ಜಾಗ ಬಂದುಬಿಟ್ಟು ಮಂತ್ರಾಲಯ. ಎಸ್, ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ.
ಸೊ ನಮಗೆ ಟೈಮ್ ಕಮ್ಮಿ ಇರೋದ್ರಿಂದ ಸೊ ನಾವು ಮಲ್ಟಿಪಲ್ ಡೇಸ್ ಟ್ರಿಪ್ ಹೋಗೋಕೆ ಆಗ್ತಿಲ್ಲ, ಅಂದರೆ ಟೂ ತ್ರೀ ಫೋರ್ ಡೇಸ್ ಹೋಗೋಕೆ ಆಗ್ತಿಲ್ಲ. ಸೊ ಒನ್ ಡೇ ಹೋಗಿ ಬರ್ತಾಯಿದ್ದೀವಿ. ಲಾಸ್ಟ್ ವ್ಲಾಗ್ ಧರ್ಮಸ್ಥಳ ನೋಡಿದ್ರು ಅಷ್ಟೇ, ಬೆಳಿಗ್ಗೆ ಹೋಗಿ ನೈಟ್ ಬಂದ್ವಿ. ಸೊ ಇದು ಅಷ್ಟೇ, ಬೆಳಿಗ್ಗೆ ಹೋಗಿ ನೈಟ್ ಬರೋ ಪ್ಲ್ಯಾನ್ ಇದೆ. ಆ್ಯಂಡ್ ಇವಾಗ ಈ ಹೈವೇಲಿ ಸಿಕ್ಕಾಪಟ್ಟೆ ವಿಂಡ್ ಬ್ಲಾಸ್ಟ್ ಇದೆ. ಸೊ ಲಿಟ್ರಲಿ ನಮ್ಮ ಗಾಡಿನ ಆ್ಯಂಡ್ ನಮ್ಮ ಕ್ಯಾಮ್ರಾನ ಗಾಳಿ ಪುಷ್ ಮಾಡ್ತಿದೆ. ಸೊ ನಾವು ಅಪೋಸಿಟ್ ಡೈರೆಕ್ಷನಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೀವಿ. ಸೊ ನಾವು ಮಂತ್ರಾಲಯಕ್ಕೆ ಹೋಗಿ ಬರ್ತಾ ಇರೋದ್ರಿಂದ ನಾವು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮನೆ ಬಿಟ್ಟಿರೋದು. ಸೊ ಇವಾಗ ಟೈಮ್ ಬಂದುಬಿಟ್ಟು ಸಿಕ್ಸ್ ಫಿಫ್ಟಿ. ಸೊ ಏನಿಲ್ಲ ಅಂದರೂ ಮೋಸ್ಟ್ ಪ್ರಾಬಬ್ಲಿ ನಾವು ಹಾಫ್ ಅ ರೂಟ್ ಕವರ್ ಮಾಡಿದ್ದೀವಿ. So two and half two fifty hours ಆಗಲಿ ನಾವು ಹಾ ಅರ್ಧ ರೂಟ್ ಕಂಪ್ಲೀಟ್ ಮಾಡಿದ್ದೀವಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಹೊಡೆದಿದ್ದೀವಿ ಗಾಡಿಗಳನ್ನ. ಸೊ ಹಾಗಂತ ಏನು ಜಾಸ್ತಿ ಸ್ಪೀಡು ಹೋಗಿಲ್ಲ, eighty ninety hundred one ten ಇಷ್ಟರಲ್ಲೇ maintain ಮಾಡ್ಕೊಂಡು ಬರ್ತಾಯಿದ್ದೀವಿ.
ಇದು ಒಂದು ಬಿಸ್ನೆಸ್ ನೋಡಿ ಇವ್ರಿಗೆ. ಹಂಪ್ ಹತ್ರ ಇದ್ಬಿಡ್ತಾರೆ, ಹಂಪ್ ಹತ್ರ ಗಾಡಿಗಳು ಆಬ್ವಿಯಸ್ಲಿ ಸ್ಲೋ ಮಾಡೇ ಮಾಡ್ತಾರೆ. ಸೊ ಆ ಟೈಮಲ್ಲಿ ಇವ್ರೇನು ಮಾಡ್ತಾರೆ, ಎಲ್ಲ ಗಾಡಿಗಳಿಗೂ ಅಡ್ಡ ಹಾಕ್ಬಿಟ್ಟು ದುಡ್ಡು ಕೇಳ್ತಾರೆ. ಏನು ಜನನಪ್ಪ ಇದು. ಎರಡನೇ ಸಲ ಆಗ್ತಿರೋದು ಇಲ್ಲಿ. ನಮ್ಮ ಬೆಂಗಳೂರಲ್ಲೆಲ್ಲ ಈ ಥರ ಎಲ್ಲ ಮಾಡಲ್ಲ. ಅವ್ರು ಕಾಸಿಲ್ಲ ಅಂತ ಹೇಳಿದ್ರು, ಪೊಲೈಟಾಗಿ ಹೇಳಿದ್ರು ಕೇಳ್ತಾರೆ. ಬಟ್ ಇವರೆಲ್ಲ ಹಂಗಲ್ಲ. ಆ್ಯಕ್ಚುಲಿ ಈಗ ಗೂಟಿಲಿದ್ದೀವಿ. ಸೊ ಇಲ್ಲಿಂದ ಸಿಂಗಲ್ ರೋಡು ಕಚಡ ರೋಡ್ ಸ್ಟಾರ್ಟ್ ಆಗುತ್ತೆ. ಸೊ ಮೋಸ್ಟ್ ಪ್ರಾಬಬ್ಲಿ ಒಂದೆರಡು ಅವರ್ ತೊಗೊತೀವಿ. ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಬ್ರೇಕ್ಫಾಸ್ಟ್ ಮಾಡಿ ಹೊರಡಬೇಕು. ಸೊ ಯಾವ ಹೋಟೆಲ್ ಇದೆ ಅಂತ ಚೆಕ್ ಮಾಡ್ತಿದ್ದಾರೆ. ಸೊ ನಾನು ಮನೆಯಿಂದ ಬರ್ಬೇಕಾದ್ರೆ ಟ್ರಿಪ್ ಝೀರೋ ಮಾಡಿದ್ದೆ. ಸೊ ಟೂ ಫಾರ್ಟಿ ಕಿಲೋಮೀಟರ್ಸ್ ಬಂದಿದ್ದೀವಿ ಆಲ್ರೆಡಿ. ತ್ರೀ ಟು ಕೊಟ್ಟಿದೆ ಮೈಲೇಜು, ಪ್ರಿಟಿ ಗುಡ್ ಅಂತಲೇ ಹೇಳ್ತೀನಿ. Two forty kilometres. So four o'clock ಮನೆ ಬಿಟ್ಟಿದ್ದು. ಸೊ ಇವಾಗ ಟೈಮು ಒಂದು ಮೋಸ್ಟ್ ಪ್ರಾಬಬ್ಲಿ ಸೆವೆನ್ So ಇವಾಗ time seven forty five. So four o'clock ಮನೆ ಬಿಟ್ಟಿದ್ದು, ಈಗ time seven forty five. So half an hour tea ಬ್ರೇಕಿಗೆ ಅಂತ ನಿಲ್ಸಿದ್ವಿ. ಸೊ ಏನಿಲ್ಲ ಅಂದ್ರೆ ಟೂ ಆ್ಯಂಡ್ ಹಾಫ್ ಅವರ್ಸಲ್ಲಿ ಟೂ ಫಾರ್ಟಿ ಕಿಲೋಮೀಟರ್ಸ್ ಬಂದಿದ್ದೀವಿ. ಸಖತ್ತಾಗೆ ಬಾರಿಸಿದೀವಿ ಮಾತ್ರ. ಸೊ ಇಲ್ಲಿಂದ ಏನು ನೋಡ್ತಿದ್ರಲ್ವಾ, ಇಲ್ಲಿಂದ ರೂಟ್ ಹಿಂಗೆ ಇರುತ್ತೆ, ಸಿಂಗಲ್ಲು, ಹಳ್ಳ, ಕಚಡ ರೋಡ್ ಸಿಗ್ಬೋದು, ಒಂಥರ ಬಿಟ್ ಆಫ್ ಆಫ್ ರೋಡಿಂಗು. ಸೊ ಆ ಥರ ರೋಡ್ ಸ್ಟಾರ್ಟ್ ಆಗುತ್ತೆ ಇಲ್ಲಿಂದ. ಆ್ಯಂಡ್ ಇಲ್ಲಿಂದ ಟೈಮ್ ಕನ್ಸ್ಯೂಮಿಂಗ್ ಜಾಸ್ತಿ ಆಗುತ್ತೆ. ಸೊ ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮಂತ್ರಾಲಯಕ್ಕೆ ಹೋಗ್ತೀವಿ. ಸೊ ಇದು ಮಂತ್ರಾಲಯದು ಥರ್ಡ್ ರೈಡು ನಾನು ಬೀಸ್ಟ್ ಬಂದಾಗಿಂದ. ಸೊ ನೆಕ್ಸ್ಟು ಜಾನಲ್ಲಿ ಒಂದು ಲಾಂಗ್ ರೈಡ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ತ್ರೀ ಟು ಫೋರ್ ಡೇಸ್ದು. ಸೊ ಅದಿನ್ನೂ ಪ್ಲ್ಯಾನಿಂಗ್ ಸ್ಟೇಜಲ್ಲೇ ಇದೆ. ಸೊ ಅದಿನ್ನೂ ಪ್ಲ್ಯಾನಿಂಗ್ ಸ್ಟೇಜಲ್ಲೇ ಇದೆ. ಅದೇನಾದರೂ ಪ್ಲ್ಯಾನ್ ಆಯಿತು ಅಂದರೆ three to four days long trip ಆಗುತ್ತೆ. ಸೊ ನೋಡಬೇಕು, ಯಾಕೆ ಅಂದರೆ ಟ್ವೆಂಟಿ ಟ್ವೆಂಟಿ ಫೈವ್ ಫಸ್ಟ್ ಮಂತಲ್ಲೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ರೈಡು. ಸೊ ಎಲ್ಲರದು ಆಫೀಸ್ ಟೈಮಿಂಗ್ಸು, ವೀಕ್ ಆಫು, ಅದು ಇದು ನೋಡಿಕೊಂಡು ಪ್ಲ್ಯಾನ್ ಮಾಡಬೇಕು. ಇದು ಸಿಂಗಲ್ ರೋಡು. ಸೊ ಈ ಸಿಂಗಲ್ ರೋಡಲ್ಲಿ ಹಳ್ಳಿಗಳು ಎಲ್ಲ ಬರ್ತವೆ. ಸೊ ಅದಕ್ಕೆ ಟೈಮ್ ಕನ್ಸ್ಯೂಮಿಂಗ್ ಜಾಸ್ತಿ ಇದೆ. ಸೊ ಇಲ್ಲಿಂದ ಇನ್ನು ಮಂತ್ರಾಲಯ ಫಾರ್ಟಿ ಏಯ್ಟ್ ಕಿಲೋಮೀಟರ್ಸ್ ಇದೆ approximate. So forty eight kilometre stretch ಇದೇ ಥರ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಏನಾದರೂ ಮುಂದೆ ಹೈವೇ ಸಿಕ್ಕಿದ್ರೆ ಹೊಡಿಯೋಕ್ಕೆ ಈಸಿ ಆಗುತ್ತೆ ನಮಗೆ. ಬಟ್ ನಮಗೂ ಗೊತ್ತಿಲ್ಲ ಹಿಂಗೆ ಇದೆಯೋ ಅಥವಾ ಹೈವೇ ಸಿಗುತ್ತೋ ಅಂತ.
ನಾನು ಹ್ಯಾಂಡಲ್ ಬಾರ್ನ ಚೇಂಜ್ ಮಾಡಿಸಿದ್ದೀನಿ. ಸೊ ಸ್ಟಾಕ್ ಇದ್ದಿದ್ದನ್ನು ತೆಗೆಸ್ಬಿಟ್ಟು ಆರ್ಟ್ ಆಫ್ ಮೋಟರ್ ಸೈಕಲ್ದು ಹ್ಯಾಂಡಲ್ ಬಾರ್ ಹಾಕ್ಸಿದ್ದೀನಿ. ಸೊ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ನಿಮಗೆ ಇದು ವಿಡ್ತಲ್ಲೂ ಜಾಸ್ತಿ ಇದೆ. ಸೊ ಅಗಲ ಬರುತ್ತೆ ಆ್ಯಂಡ್ ಕ್ರಾಸ್ ಬರುತ್ತೆ ನಿಮಗೆ, ಈ ಥರ ಬರುತ್ತೆ, ಈ ಥರ. ಸೊ ನೀವೇನಾದರೂ ನಿಂತ್ಕೊಂಡು ಓಡಿಸ್ತೀರ ಗಾಡಿ ಅಂದರೆ ಕಂಫರ್ಟಬಲ್ ಆಗಿದೆ. ಸೊ ನಾನು ಹಾಕ್ಸ್ದಾಗಿಂದ ನನಗೆ ಬ್ಯಾಕ್ ಪೇನ್ ಆಗಲಿ ಶೋಲ್ಡ್ರ್ ಪೇನ್ ಆಗಲಿ ಏನು ಬಂದಿಲ್ಲ. ಯಾಕಂದರೆ ಇದು ಉಡ್ತಿದೆ. ಇನ್ನೂ ಬರಬೇಕು, ಬಿಸಿಲು ಸಾಲಲ್ಲ. ನಾಲ್ಕು ಗಂಟೆಯಿಂದ ಚಳೀಲಿ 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 ಬಂದು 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 ಒಂಥರ ಆಗ್ಬಿಡಿದೆ ನೋಡಿ ಹಿಂಗೆ. ಸೊ ರೋಡ್ ಮಧ್ಯ ಮಧ್ಯದಲ್ಲಿ ಹಳ್ಳಿ ಬರುತ್ತೆ. ಸೊ ಅವಾಗ ನಾವು ಸ್ಲೋ ಡೌನ್ ಮಾಡಲೇಬೇಕಾಗುತ್ತೆ. ಮುಂಚೆ ನಾನು ಓದ್ಬೇಕಾದ್ರೆ ಅವ್ರ ಥರ ನಾನು ರೈಡರ್ಸ್ ಯಾರನ್ನ ಹೋಗ್ತಿದ್ರೆ ಅವರು ನೋಡಿ ಹಾಯ್ ಗಾಯ್ ಮಾಡ್ತಾಯಿದ್ದೆ, ಅವರು ನೋಡಿ ಹಾಯ್ ಬಾಯ್ ಮಾಡ್ತಾಯಿದ್ದೆ. ಆ್ಯಂಡ್ ಒನ್ಸ್ ಕಾಲೇಜ್ ಲೆವೆಲ್ಗೆ ಹೋದ್ಮೇಲೆ ಫೋನಲ್ಲಿ ನೋಡ್ತಿದ್ದೆ ಯೂಟ್ಯೂಬರ್ಸ್ನ. ಸೊ ಅವರು ನೋಡಿ ನಾನು ಹಿಂಗೆ ಮಾಡ್ಬೋದಲ್ಲ ಅಂತ ಅನ್ಕೊತಾ ಇದ್ದೆ. So when I start earning, ಅಂದರೆ ನನ್ನ ಕೆಲಸ ಸಿಕ್ಕಿದ ಮೇಲೆ ಗಾಡಿ ತೊಗೊಂಡೆ. ಸೊ ಅದಾದಮೇಲೆ ಸ್ಟಾರ್ಟ್ ಮಾಡೀನಿ. ಸೊ ಒಂಥರ ಖುಷಿ ಆಗುತ್ತೆ. ಸೊ ಅಲ್ಲಿಂದ ಸ್ಟೆಪ್ ಬೈ ಸ್ಟೆಪ್ ಬಂದು ಸೊ ಇನ್ನು ಫೈನಲಿ ನಾವು ರೀಚ್ ಆದ್ವಿ ನೋಡಿ ಎಂಟ್ರೆನ್ಸ್. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಬರ್ತಾ ಇರೋದು ಮಂತ್ರಾಲಯಕ್ಕೆ. ಆ್ಯಂಡ್ ಫೈನಲಿ ನಮ್ಮನ್ನು ಒಳಗೆ ಬಿಟ್ಟಿದ್ದಾರೆ ಗೇಟ್ ಒಳಗೆ. ಆ್ಯಂಡ್ ಮಠದ ಮುಂದೆ ನಮ್ಮ ಬೀಸ್ಟ್ ಇದೆ. ಸೊ ಒಂದು ಎರಡು ಫೋಟೋ ತೊಗೊಂಡು ದರ್ಶನ ಮಾಡ್ಕೊಂಡು ಬರ್ತೀವಿ. ಆ್ಯಕ್ಚುಲಿ ಸೈಕ್ ಅನ್ಸುತ್ತೆ ಅಲ್ವಾ, ಒಳಗೆ ಯಾರನ್ನೂ ಬಿಡಲ್ಲ, ನಮ್ಮನ್ನು ಬಿಟ್ಟು ನಾವು ಫೋಟೋ ತೊಗೊತಾ ಇದ್ವಿ.
ಕಡ್ಡಾಯವಾಗಿ ನಿರ್ದೇಶಿಸಲಾಗಿದೆ. ದಯವಿಟ್ಟು ಭಕ್ತರು ಶ್ರೀಮಠದ ಸಂಪ್ರದಾಯವನ್ನು ಗೌರವಿಸಬೇಕಾಗಿ ವಿನಂತಿ. ಭಕ್ತರಿಗೆ ಯಾವುದಾದರೂ ಸಂದೇಹವಿದ್ದ ಪಕ್ಷದಲ್ಲಿ ಪ್ರಾಕಾರದಲ್ಲಿರುವ ಹನ್ನೊಂದನೇ ನಂಬರ್ ಪಿ ಆರ್ ಒ ಕಾರ್ಯಾಲಯವನ್ನು ಹಾಗೂ ಪ್ರಾಕಾರದಲ್ಲಿಯೇ ಇರುವ ಹನ್ನೆರಡನೇ ನಂಬರ್ ಗುರುಪಾದ ಸೇವಾ ಕಾರ್ಯಾಲಯವನ್ನು ಸಂಪರ್ಕಿಸಬೇಕಾಗಿ ವಿನಂತಿ. ಭಕ್ತರಿಗೆ ದರ್ಶನಕ್ಕೆ ಬೇಕಾದಂತಹ ಹರಿ ಓಂ. భక్తులకు సూచన, కానుకలు మరియు ముడుపులను వేసేటువంటి భక్తులు తప్పకుండా హుండీలోనే మీ కానుకలను వేయవలెను మరియు డొనేషన్ కౌంటర్ నందు కూడా సమర్పించుకోవచ్చును.
ಹೆಲ್ಮೆಟ್ಗಳೆಲ್ಲ ಲಾಕ್ ಹಾಕ್ಬಿಟ್ಟು ಹೋಗೋಣ. ಇದ್ರೊಂದು ಎತ್ಕೋತೀನಿ ಅಷ್ಟೇ, ನಿಮ್ದು ಬ್ಯಾಗ್ಗಳು ಮಾತ್ರ ಎತ್ಕೊಳ್ಬೇಡಿ. ಇವ್ರ ಹತ್ರ ಲಾಕ್ಗಳು ಉದ್ದುದ್ದು ಬಿದ್ದಾವೆ, ಒಂದೊಂದು ಗಾಡಿಗೆ ಎರಡೆರಡು ಹಾಕ್ಬಿಟ್ಟು ಲಾಕ್ ಮಾಡ್ಬಿಟ್ಟು ಹೋಗೋಣ.
భక్తులు సమర్పించే కానుకలను ఉచిత విద్యాదానము, అన్నదానము, గోశాల నిర్వహణ, ఉచిత వైద్యకీయ సౌకర్యము మరియు భక్తుల యొక్క మూలభూత సౌకర్య నిర్వహణకు, ప్రాచీన గ్రంథముల యొక్క ప్రకటన, సంశోధన మరియు సంరక్షణకు ఉపయోగించబడును.
ಜಾಕೆಟ್ ಲಾಕರ್ಗೆ ಹಾಕೋಣ. ಒಳಗಡೆ ಬಿಚ್ಚಿದ್ರೆ.
దర్శనానికి వచ్చేటువంటి భక్తులు గమనించగలరు. దర్శనానికి వచ్చేటువంటి ప్రతి భక్తుడు కూడా పంచ కట్టుకుని శల్య ధరించి లోపలి.